ಮೊದಲನೇದಾಗಿ ನಾನು ಅವರಿಗೆ ಕ್ಷಮೆ ಕೋರ್ತಾ ಇದ್ದೀನಿ, ನಮ್ಮಿಂದ ಈ ಥರ ತಪ್ಪಾಗಿರುವಂಥದ್ದು. ಮಹನೀಯರದು ಏನು ಆಚರಣೆ ಮಾಡಬೇಕಾಗಿತ್ತು, 9:30 10 ಗಂಟೆಗೆ ಮಾಡಬೇಕಾಗಿತ್ತು ತಾವು ಹೇಳ್ದಂಗೆ. ನಾನು ನಿನ್ನೆ ಕಚೇರಿಯಲ್ಲಿ ಇರಲಿಲ್ಲ. ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ನಾನು ಹೈಕೋರ್ಟಲ್ಲಿ ನಿನ್ನೆ ಇದ್ದೆ. ಸ್ವಲ್ಪ ಸಂವಹನೆ ಲೋಪದಿಂದ ಯಾವುದೋ ಬೇರೆ ಕಾರ್ಯನಿಮಿತ್ತ ಮಾನ್ಯ ಅಧ್ಯಕ್ಷರು ಹೋಗಿರೋದ್ರಿಂದ ಸ್ವಲ್ಪ ಲೇಟಾಗಿ ತಡವಾಗಾಯಿತು. ಆ ಥರ ಸಮಾಜದ ಮುಖಂಡರು ಏನಾದರೂ ಬೇಜಾರಾಗಿದ್ದಲ್ಲಿ ನಾವು ನಗರಸಭೆ ಪರವಾಗಿ ಅವರಿಗೆ ಬೇಜಾರಕ್ಕಾಗಿ ಕ್ಷಮೆ ಯಾಚಿಸ್ತೀವಿ. ಯಾವುದೇ ಮಹನೀಯರಾಗಲಿ ನಾವು ನಗರಸಭೆಯವರು ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ, ಅದು ತಾವು ನೋಡಿದ್ದೀರಾ. ಇನ್ನು ಮುಂದೆನೂ ನಾವು ಅದೇ ಮುಂದುವರಿಸ್ತೀವಿ. ಏನು ಲೋಪ ಆಗಿದೆ ಆ ಲೋಪನ ನಾವು ಸರಿತಿದ್ಕೊಳ್ತೀವಿ.
ಸರ್, ಮತ್ತೊಂದು ಬಾರಂಡಹಳ್ಳಿ ಘನತ್ಯಾಜ್ಯ ವಿಲೇವಾರಿ ಘಟಕ ಏನಿದೆ, ಆ ಘಟಕದಲ್ಲಿ ಸುಮಾರು ವಾಹನಗಳು, ಹೊಸ ಹೊಸ ವಾಹನಗಳಿದ್ದಾವೆ. ಪ್ಲಸ್ಸು ಈ ತ್ರಿಚಕ್ರ ವಾಹನ ಒಂದು ಹೊಸದು ಹಾಗೆ ನಿಂತಿದೆ. ಆಮೇಲೆ ಟ್ರಾಲಿಗಳು, ಹೊಸದು ಟ್ರಾಲಿಗಳು ಒಂದು 30-40 ಟ್ರಾಲಿಗಳು ಹಾಗೆ ನಿಂತಿದ್ದಾವೆ. ಅದು ಬಳಕೆನೇ ಆಗಿಲ್ಲ. ನಗರಸಭಾ ಸದಸ್ಯರು ನಮಗೆ ಆಟೋ ಟಿಪ್ಪರ್ಗಳು ಬರ್ತಾ ಇಲ್ಲ ಸರಿಯಾಗಿ, ನಾವು ಕಸ ವಿಲೇವಾರಿ ಮಾಡೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ, ಆದ್ದರಿಂದ ನೋಡಿ ಆಟೋ ಟಿಪ್ಪರ್ಗಳೆಲ್ಲ ಅಲ್ಲಿ ನಿಲ್ಲಿಸಿದ್ದಾರೆ, ಇದು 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 ಸರಿನಾ ಅಂದ್ಬಿಟ್ಟು ನಗರಸಭಾ ಅಧ್ಯಕ್ಷರು ಸಹ ಕೆಲವು ಸಂದರ್ಭದಲ್ಲಿ ಬೇಸರನ ವ್ಯಕ್ತಪಡಿಸ್ತಾರೆ ಸರ್. ಯಾಕದು ವಾಹನಗಳು ಆ ರೀತಿ ನಿಂತಿದೆ, ಯಾಕೆ ಬಳಕೆ ಆಗ್ತಾ ಇಲ್ಲ ಸರ್?
ಇಲ್ಲ, ನಮಗೆ ಒಂದು ಸುದ್ದಿ ಏನಂದರೆ, ನಾನು ತುಂಬ ಹೆಮ್ಮೆಯಾಗಿ ಹೇಳ್ಕೊತೀನಿ. ನೀವು ಬೇಕಾದರೆ ಕೋಲಾರ ನಗರಸಭೆಯಲ್ಲಿ ನೋಡಿ, 16 ವೆಹಿಕಲ್ಸ್ ಮಾತ್ರ ವಾರ್ಡ್ ವೈಸ್ ಹೋಗುತ್ತೆ. ನಮ್ಮಲ್ಲಿ 35 ವಾರ್ಡು ಹೋಗುತ್ತೆ. ನಾವು ಎಲ್ಲ ಸದಸ್ಯರಿಗೆ ನಾವು ಹೇಳೋದೇನೆಂದರೆ, ಯಾವುದೇ ಕೆಲಸ ನಮ್ಮ ಅಧೀನ ಸಿಬ್ಬಂದಿ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ನನಗೆ ವಾಟ್ಸಪ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಕೆಲವೊಂದು ಟೈಮು ನಾನು ಯಾವಾಗಲೂ ಅವೈಲಬಲ್ ಇರ್ತೀನಂತ ತಮಗೂ ಗೊತ್ತಿದೆ. ಅಥವಾ ನನಗೆ ರೈಟಿಂಗಲ್ಲಿ ಕೊಡಿ. ಕೆಲವೊಂದು ಲೇಟ್ ಆದಾಗ ನಮ್ಮ ಅಧೀನ ಸಿಬ್ಬಂದಿಯನ್ನು ನಾನು ತಾಕೀತು ಮಾಡೋಕ್ಕೆ ನನಗೂ ಈಸಿ ಆಗುತ್ತೆ. ನನಗೂ ಕೆಲವೊಂದು ಸಂವಹನ ಲೋಪ ಅಂತ ನಾನು ಹೇಳ್ತೀನಿ. ಆದ್ದರಿಂದ ಅವ್ರು ನನಗೆ ಲಿಖಿತವಾಗಿ ಕೊಟ್ಟರು. ನಾರ್ಮಲಿ ಈಗ ಏನಾಗುತ್ತೆ, ಕಸದ ವೆಹಿಕಲ್ಸಲ್ಲಿ ಲೀಚಟ್ ಅಂದರೆ ಇದೇನು ನೀರು ಇರುತ್ತೆ, ಅದರಿಂದ ಗಾಡಿಗಳು ಹಾಳಾಗೋದು ಜಾಸ್ತಿ. ಟಿಂಕರಿಂಗ್ ವರ್ಕು ಮತ್ತು ವೆಲ್ಡಿಂಗ್ ವರ್ಕು ಸಹಜವಾಗಿ ಟೈಮ್ ತಗೊಳುತ್ತೆ. ಕೆಲವೊಂದು ಗಾಡಿಗಳು ಯೋಗ್ಯವಾಗಿಲ್ಲ. ನಾವು ಆಲ್ರೆಡಿ RTO ಅವ್ರಿಗೆ ಲೆಟ್ರ್ ಬರೆದಿದ್ದೀವಿ. RTO ಅವರು ಅದನ್ನು ನಿರಾಕ್ಷೇಪಣಾ ಪತ್ರ ಕೊಟ್ಟರೆ ನಾವು ಹರಾಜು ಹಾಕೋಕ್ಕೆ ಈಸಿ ಆಗುತ್ತೆ. ನಾನು ಈ ಕಚೇರಿಗೆ ಬಂದಾದಮೇಲೆ ಸರಿಸುಮಾರು 9 ಗಾಡಿಗಳು ತುಕ್ಕಿಡ್ದೋ ಕಂಡೀಷನಲ್ಲಿತ್ತು. ಅದನ್ನು ನಾವು ಪ್ರೊಸೆಸ್ ಮಾಡಿ RTOಗೆ ಕಳಿಸಿ ನಾವು ಅದನ್ನು ಪ್ರೊಸೆಸ್ ಮಾಡಿದ್ದೀವಿ. ಕಾಂಪ್ಯಾಕ್ಟರ್ ವಿಚಾರವಾಗಿ ಮಾತಾಡೋದಾದರೆ, ಕಾಂಪ್ಯಾಕ್ಟರ್ನ ಆಪ್ರೇಟ್ ಮಾಡೋಕ್ಕೆ ಅದಕ್ಕೆ ಒಬ್ಬ ಸ್ಟಾಫ್ ಬೇಕಾಗಿತ್ತು, ಅದು ನುರಿತ ಸಿಬ್ಬಂದಿ ಬೇಕಿತ್ತು. ನುರಿತ ಸಿಬ್ಬಂದಿ ನಮಗೆ ಜಿಲ್ಲಾಧಿಕಾರಿಗಳು ಏನು ಕೋಲಾರಿಂದ ನಮಗೆ ಈ ಕಚೇರಿಗೆ ಏನು ಡೆಪ್ಯುಟೇಷನ್ ಅಥವಾ ಏನು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ, ಆ ಕಚೇರಿ ಆ ಸಿಬ್ಬಂದಿ ನಿನ್ನೆ ಬಂದಿರುವಂಥದ್ದು. ಈಗ ತಾವು ನೋಡೋದಾದರೆ ಕಾಂಪ್ಯಾಕ್ಟರ್ನ ನಾವು ಬೆಳಗ್ಗೆ ಯೂಸ್ ಮಾಡಿದ್ದೀವಿ, ಲಕ್ಷ್ಮೀ ಟಾಕೀಸು ನಿತ್ಯವಾಗಿ ಯೂಸ್ ಅದನ್ನು ಅದೇ ಸಿಬ್ಬಂದಿ, ಯಾಕಂದರೆ ಅದು ನುರಿತ air brake system, air brake ಇದರಲ್ಲಿರುವಂಥ ಗಾಡಿ ಅದು. ಸೊ ನಾವು ಬೇರೆಯವ್ರು ಕೊಟ್ಟು ಹಾಳು ಮಾಡೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ, ಬೇರೆ ಡ್ರೈವರ್ಸ್ ಕೊಟ್ಟು. ಅದೊಂದು. ಅದಲ್ಲದೆ ಏನು ಟ್ರಾಲೀಸ್ ಏನಿದೆ ಅದು ಹಳೆ ಪದ್ಧತಿ ಆಗಿತ್ತು. ಹಳೆ ಪದ್ಧತಿಯಲ್ಲಿ ಏನು ನಮ್ಮ ಈಗ ಡೋರ್ ಟು ಡೋರ್ ಹೋಗೋದ್ರಿಂದ ಆ ಟ್ರಾಲೀಸ್ ಅವಶ್ಯಕತೆ ಈಗಿರೋದಿಲ್ಲ. ಅಲ್ಲಿಗೂ ನಾವು ಎಸೆನ್ಷಿಯಲ್ ಕಡೆ ನಾವು ಯೂಸ್ ಮಾಡ್ತಾಯಿದ್ದೀವಿ. ಡೇ ಬೈ ಡೇ ಮೆಕನೈಸೇಷನ್ ಜಾಸ್ತಿ ಆಗೋದ್ರಿಂದ ಕಸ ಕೂಡ ಜಾಸ್ತಿ ಆಗೋದ್ರಿಂದ ನಾವು ಟ್ರಾಲಿಯಲ್ಲಿ ಏನು ಅದೇ ಟೈಮ್ ಯೂಸ್ ಮಾಡಿ ನಾವೇನು ಕಸ ತರ್ತೀವೋ, ನಾವು ಆಟೋದಲ್ಲಿ ಅದನ್ನು ಹೆಚ್ಚು ಒತ್ತು ಕೊಟ್ಟು ಜಾಸ್ತಿ ತರ್ತೇವೆ. ಏನು ನಮಗೆ ಪೋಲ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಎಲ್ಲ ವೆಹಿಕಲ್ಸ್ನ EV ಆಗಿ ಕನ್ವರ್ಟ್ ಮಾಡ್ತಾಯಿದ್ದೀವಿ. EVಯನ್ನು ಕನ್ವರ್ಟ್ ಮಾಡಿದ್ದೀವಿ ಕೂಡ ತಾವೇ ನೋಡಿದ್ದೀರಾ, ಜಸ್ಟ್ ಚಾರ್ಜಿಂಗ್ ಮಾಡುವಂಥದ್ದು, ಏನು ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡುವಂಥದ್ದು. ಏನು ಸಣ್ಣ ಪುಟ್ಟ ಲೋಪದೋಷಗಳಿದೆ ನಮ್ಮ ಅಧೀನ ಸಿಬ್ಬಂದಿ ಕೇಳಿ ಆ ಸಣ್ಣ ಪುಟ್ಟ ಲೋಪದೋಷಗಳನ್ನ ಸರಿಪಡಿಸ್ಕೊತೀವಿ.
ಸರ್, ಈಗ ತ್ರಿಚಕ್ರ ವಾಹನ ಒಂದು ಹೊಸದು ಹ್ಯಾಂಡಿಕ್ಯಾಪ್ದು ಅದು ಅಲ್ಲೇ ನಿಂತಿದೆ ಸರ್. ಅದು ಕೂಡ ತುಕ್ಕಿಡಿತಾ ಇದೆ ಸರ್. ಯಾರಾದರೂ ಫಲಾನುಭವಿ ಕೊಟ್ಟಿದ್ದರೆ ಅದು ಯೂಸ್ ಆಗಿರೋದು, ಯಾಕೆ ಅದು ಇನ್ನೂ ಕೊಟ್ಟಿಲ್ಲ ಸರ್?
ಇಲ್ಲ, ಅದು ಆಲ್ರೆಡಿ ಮೀಸಲಾಗಿದೆ. ಮೀಸಲಾಗಿರೋ ಅಂಥ ವೆಹಿಕಲ್ಲು ಏನು ಕ್ಯಾಂಡಿಡೇಟ್ ಇದ್ದಾರೆ, ಆ ಕ್ಯಾಂಡಿಡೇಟು ಹೊರ ರಾಜ್ಯಕ್ಕೆ ಹೋಗಿದ್ದಾರೆ. ಹೊರ ರಾಜ್ಯಕ್ಕೆ ಹೋಗಿದ ಆ ಕ್ಯಾಂಡಿಡೇಟ್ ಅವ್ರ ಮನೆಯವರು ಕೂಡ ನಾವು ಸಂಪರ್ಕ ಮಾಡಿದ್ವಿ, ಯಾರೂ ಬಂದು ಅದನ್ನು ಇದು ಮಾಡ್ತಿಲ್ಲ. ಒಂದೆರಡು ದಿನಗಳಲ್ಲಿ ನೋಡಿ ಅವರು ಉತ್ಸುಕರಾಗದೇ ಇದ್ದರೆ ಬೇರೆಯೊಬ್ರಿಗೆ ಅಲೋಕೇಟ್ ಮಾಡ್ತೀವಿ.
ಸರ್, ಇವಾಗ ಸಿಬ್ಬಂದಿ ಇಲ್ಲ, ಅದು ಗಾಡಿನ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದೀವಿ, ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತೀರಾ. ಸಿಬ್ಬಂದಿ ಇಲ್ಲ ಅಂದಮೇಲೆ ಅಷ್ಟು ದುಡ್ಡು ಕೊಟ್ಟು ಯಾಕೆ ಖರ್ಚು ಮಾಡಿದ್ದೀವಿ ನೀವು ಇದು ತಗೊಂಡ್ರು?
ಇಲ್ಲ, ಒಂದು ವೆಹಿಕಲ್ಗೆ ಮಾತ್ರ ಸಿಬ್ಬಂದಿ ಇರಲಿಲ್ಲ. ಒಂದು ಏನು ನಾವು ಕಾಂಪ್ಯಾಕ್ಟರ್ ಅಂತ ಹೇಳ್ತೀವಿ, ಆ ಸಿಬ್ಬಂದಿ ನಮ್ಗೆ ನಿನ್ನೆ ಬಂದಿದ್ದಾರೆ, ಅದನ್ನು ನಾವು ಯೂಸ್ ಮಾಡ್ತೀವಿ. ನಾವು ಏನಂದರೆ ಇದು ತುಂಬ ದೊಡ್ಡ ಗಾತ್ರವಾದಂಥ ಮುನ್ಸಿಪಾಲಿಟಿ. ತಾವು ನೋಡೋದಾದರೆ ಇದು 60 ಸ್ಕ್ವೇರ್ ಕಿಲೋಮೀಟ್ರ್ ಬರುತ್ತೆ. ಆಲ್ಮೋಸ್ಟ್ ದಾವಣಗೆರೆ ಮಹಾನಗರ ಪಾಲಿಕೆ ಅಷ್ಟು ದೊಡ್ಡ ವ್ಯಾಪ್ತಿ ಇರುವಂಥದ್ದು. ಪಾಪ್ಯುಲೇಷನ್ ಕೂಡ 2011 ಸೆನ್ಸಸ್ಗೆ 1,62,000 ಇರುವಂಥದ್ದು, ವ್ಯಾಪ್ತಿ ದೊಡ್ಡದು. ಅದಕ್ಕೆ ನಾನು ಹೇಳುವಂಥದ್ದು ಇವೆಲ್ಲ ಅಸೆಟ್ಸ್ನ ನಾವು ಕೆಲವೊಂದು ಟೈಮಲ್ಲಿ ಯೂಸ್ ಆ್ಯಂಡ್ ಏನು ನಾವು ವೇರ್ ಆ್ಯಂಡ್ ಥ್ರೋ ಅಂತ ಏನು ಹೇಳ್ತೀವಿ, ಅದು ನಮ್ಮ ಗಾಡಿಗಳಲ್ಲಿ ಹೆಚ್ಚಿರುತ್ತೆ. ಯಾಕಂದರೆ ಆ ಲೀಚೆಟ್ ಅಂತ ಏನಿರುತ್ತೆ ಅದು ಜಾಸ್ತಿ ಇರುತ್ತೆ. ಏನು ನಮಗೆ ಇವಾಗ ನಾವು ನೋಡೋದಾದರೆ, ನಾವು ನಗರಸಭೆಗೆ ನಾವು ಬಂದಾದಮೇಲೆ ಎಲ್ಲ ನಮ್ಮ ಅಧೀನದಲ್ಲಿರುವಂಥ RO plants ಏನಿತ್ತು ಅದನ್ನೆಲ್ಲ ನಾವು ಟೆಂಡರ್ ಮಾಡಿ ಟೆಂಡರ್ದಾರ ಕೊಟ್ಟಿದ್ದೀವಿ. ನಮ್ಮ ಸಂಸ್ಥೆಗೆ ವರಮಾನ ಬಂತು. ನಿನ್ನೆ ಒಂದು 3 ದಿನ ಹಿಂದ್ಗಡೆ ಪೈಪುಗಳದ್ದೇನು ಯೂಸ್ ಇಲ್ಲದೆ ಇರೋಂಥ ಪೈಪ್ಗಳು ಅದನ್ನು ಟೆಂಡರ್ ಮಾಡಿ ವರಮಾನ ಮಾಡ್ಕೊಂಡಿದ್ದೀವಿ. ಇದು ವೆಹಿಕಲ್ಸ್ನ ಇದು ಮಾಡಿ ವರಮಾನ ಮಾಡಿ ಯಾವ ಉಪಯೋಗಕ್ಕೆ ಯೋಗ್ಯ ಇಲ್ಲದೆ ಇರೋಂಥವು.
ಸರ್, ಈಗ ನಗರಸಭಾ ಸದಸ್ಯರು ಕೂಡ ಕೆಲವು ಸಂದರ್ಭದಲ್ಲಿ ಆರೋಪ ಮಾಡ್ತಾರೆ ಸರ್, ನಮಗೆ ಈ ಥರ ವೆಹಿಕಲ್ಸ್ ಎಲ್ಲ ಬಂದ್ಬಿಟ್ಟು ರಿಪೇರಿ ಆಗಿಬಿಡುತ್ತೆ, ರಿಪೇರಿ ಆಗಿಬಿಟ್ರೆ ಅದು ಬದಲಿ ನಮಗೆ ವಾಹನನೇ ಕೊಡೋದಿಲ್ಲ, ಅದು 15 ದಿವಸ ಆದರೂ 20 ದಿವಸ ಆದ್ರೂ ನಮಗೆ ಏನು ಆಟೋ ಟಿಪ್ಪರ್ಗಳು ಬರೋದಿಲ್ಲ. ಆ ಬರೋದರ ಸಂದರ್ಭದಲ್ಲಿ ಕಸ ವಿಲೇವಾರಿ ಮಾಡಲಿಕ್ಕೆ ನಮ್ಗೆ ಕಷ್ಟ ಆಗ್ತಾ ಇದೆ, ನಾವು ಯಾರಿಗೆ ಈ ಸಮಸ್ಯೆನ ಹೇಳ್ಕೊಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆನ ಅವರು ಎದುರಿಸ್ತಾ ಇದ್ದಾರೆ ಸರ್. ಹೇಳೋಂಗೂ ಇಲ್ಲ ಬಿಡೋಂಗೂ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ. ಅವರಿಗೆ ನಗರಸಭಾ ಸದಸ್ಯರಿಗೆ ಹೇಳೋದಾದರೆ ನೀವೇನು ಹೇಳ್ತೀರಾ ಸರ್?
ಅವರು ನೇರವಾಗಿ ನನ್ನ ಬಳಿನೇ ಬಂದು ಅವರೇನು ಲಿಖಿತವಾಗಿ ಕೊಡ್ಬೋದು ಅಥವಾ ಓರಲ್ ಆಗು ಹೇಳ್ಬೋದು. ನನ್ನ ಗಮನಕ್ಕೆ ಇವರು ಯಾವುದೂ ತಂದಿಲ್ಲ. ಅಂದರೆ ವೆಹಿಕಲ್ ನನ್ನ ಗಮನಕ್ಕೆ ತಂದಿರೋ ವೆಹಿಕಲ್ಸ್ನೆಲ್ಲ ನಾನು ಸರಿ ಮಾಡಿಕೊಟ್ಟಿದ್ದೀನಿ. ನಾನು ಪ್ರತಿದಿನ ನನ್ನ ಹತ್ರ ಎಲ್ಲರೂ ಬರ್ತಾರೆ, ಬಂದಾಗ ಬೇರೆ ಕೆಲಸ ಮಾಡಿಸ್ಕೊಂಡಾಗ ಇದು ಮಾಡಿಕೊಡೋಕ್ಕೆ ನಾವು ರೆಡಿ ಇರ್ತೀವಿ. ಅವ್ರಿಗೆ ಇವಾಗ ವಾರ್ಡಲ್ಲಿ ಅವರೇ ಫೇಸ್ ಅವರೇ ಇರೋದ್ರಿಂದ ಖಂಡಿತವಾಗ್ಲೂ ನಾವು ಅವ್ರ ಜೊತೆ ಇರ್ತೀವಿ. ಬಟ್ ಅವ್ರು ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಂಡ್ರೆ ನಾವು ಕ್ರಮ ವಹಿಸ್ತೀವಿ.
ಸರ್, ಈಗ
ಇದೆಲ್ಲ ಒಂದು ಟೀಮ್ ವರ್ಕ್ ಇದು.
ಮಸ್ಕಂ ಹತ್ರ ಸರ್, ಅಲ್ಲಿ ನಗರಸಭೆಯ ಒಂದು ಸ್ವತ್ತಿದೆ, ಜಮೀನಿದೆ. ಸೊ ಆ ಜಮೀನನ್ನ ನೀವು ಬೇರೆಯವರ ಪರರ ಪಾಲಾಗೋ ಮೊದಲು ನಿಮ್ಮ ನಗರಸಭೆಗೆ ಸಂಬಂಧಪಟ್ಟಂತಹ ಈ ಸ್ಥಳ ಅಂದ್ಬಿಟ್ಟು ಯಾಕೆ ನೀವು ಫೆನ್ಸಿಂಗ್ ಹಾಕೋದು ಅಥವಾ ಬೋರ್ಡ್ ಹಾಕುವಂತಹ ಕೆಲಸ ಯಾಕೆ ಸರ್ ಇದುವರೆಗೂ ಮಾಡಲಿಲ್ಲ ನೀವು ಅನ್ನೋದು?
ಇಲ್ಲ, ಇದು ಓವರ್ ಆಲ್ ಸ್ವತ್ತುಗಳನ್ನ ನಾವು ಕಾಪಾಡ್ಕೋಬೇಕಾಗತ್ತೆ, ಅದು ನಮ್ಮ ಕರ್ತವ್ಯ ಕೂಡ ಹೌದು. ಸುಮಾರು ಜನ ಸುಮಾರು ದಾಖಲಾತಿಗಳನ್ನ ತಂದರು, ಅದನ್ನು ನಾವು ಯಾವುದೂ ಪರಿಗಣಿಸಿರೋದಿಲ್ಲ, ನಗರಸಭೆ ಸ್ವತ್ತಾಗಿರುತ್ತದೆ. ತಾವು ನೋಡಿದ ಹಾಗೆ ನಾವು ಇಲ್ಲಿ ಬಂದಾದ ಮೇಲೆ ಸರಿ ಸುಮಾರು 28 ಖಾಲಿ ಸೈಟ್ನ ಅಂಗನವಾಡಿಗೆ ಮಂಜೂರು ಮಾಡಿಕೊಟ್ಟಿರ್ತೀವಿ, ಸ್ಕೂಲ್ಸ್ಗೆಲ್ಲ ಖಾತಾ ಮಾಡಿಕೊಟ್ಟಿರ್ತೀವಿ. ನಮ್ಮ ಇಂಟೆನ್ಷನ್ ನಮ್ಮ ಸ್ವತ್ತುಗಳನ್ನ ಕಾಪಾಡ್ಕೋಬೇಕು ಅಂತ. ಕೋರ್ಟಲ್ಲಿ ಕೆಲವೊಂದು ಕೇಸುಗಳನ್ನ ನಾವು ನಗರಸಭೆ ಪರವಾಗಿ, ನಗರಸಭೆ ಆಸ್ತಿ ಅದು ನಮ್ಮ ಪರಮ ಇದು. ತಾವು ಹೇಳೋ ಇದು ಒಳ್ಳೆಯ ಸೂಚನೆನೇ. ಆ ಸೂಚನೆ ಪ್ರಕಾರ ನಾವು ಮುಂದಿನ ಕಾರ್ಯಯೋಜನೆಯಲ್ಲಿ ಏನು ನಮ್ಮ ಸ್ವತ್ತುಗಳಿದೆ ಅದಕ್ಕೆ ಫೆನ್ಸಿಂಗ್ ಮಾಡೋಕ್ಕೆ ನಾವು ಕಾರ್ಯರೂಪಕ್ಕೆ ತರ್ತೀವಿ.
ಸರ್, ಒಟ್ಟಾರೆ ಈ KGFನ 35 ವಾರ್ಡನ ನಾಗರಿಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಸರ್, ನಾನು ಹೇಳೋದು ನಗರಸಭೆ ನಿಮ್ಮೊಟ್ಟಿಗೆ ಯಾವಾಗಲೂ ಇರುತ್ತೆ. ಇದು ಟೀಮ್ ವರ್ಕ್ ಇದು. ಅಂದರೆ ನಾವು ಅವ್ರು ನಮ್ಗೆ ಕೋಪ್ರೇಟ್ ಮಾಡಿದ್ರೆ ನಾವು ಅವ್ರಿಗೆ ಕೋಪ್ರೇಟ್ ಮಾಡ್ತೀವಿ. ನಾನು ಹೇಳೋ ಅಂಥದ್ದು ಯಾವುದೇ ಕೆಲಸ ನಿಮಗೆ ಕೆಲಸ ಆಗ್ತಿಲ್ಲ ಅಂದರೆ ನಮಗೆ ಜಸ್ಟ್ ಒಂದು ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ನಾನು ನನ್ನ ಮುಖಾಂತರ ನನ್ನ ವಾಟ್ಸಪ್ ಬಂದಿರೋವಂಥ ಯಾವುದೇ ಕೆಲಸವನ್ನು ನಾನು ಇಷ್ಟವರೆಗೂ ನಾವು ಎಲ್ಲವನ್ನೂ ಕಾರ್ಯರೂಪಕ್ಕೆ ತಂದಿದ್ದೀವಿ. ನೀವು ಮುಕ್ತವಾಗಿ ನಾವು ಕೆಲವೊಂದು ಟೈಮಲ್ಲಿ ಮೀಟಿಂಗ್ ಟೈಮ್ಸಲ್ಲೆಲ್ಲ ನಾವು ಕಾಲ್ ರಿಸೀವ್ ಮಾಡಿರೋದೆಲ್ಲ ಹೌದು. ನೀವು ಜಸ್ಟ್ ಒಂದು ವಾಟ್ಸಪ್ ಹಾಕಿದ್ರೆ ನಿಮ್ದೇನು ಸಮಸ್ಯೆ ಇದೆ, ನಿಮ್ಮ ಸಮಸ್ಯೆಯನ್ನು ನಾವು ಇತ್ಯರ್ಥ ಮಾಡಿಕೊಡ್ತೀವಿ. ನಮ್ಮ ವಾಟ್ಸಪ್ ಗ್ರೂಪ್ ಇದೆ, ಆ ವಾಟ್ಸಪ್ ಗ್ರೂಪಿಗೆ ನಾವು ವಾಪಸ್ ಹಾಕಿ ಈ ಥರ ಕಂಪ್ಲೇಂಟ್ ಸಾಲ್ವ್ ಮಾಡಿದ್ದು, ಲೈಟಿಂಗ್ ಆಗಿರ್ಬೋವಂಥದ್ದು, ಅಥವಾ ಡ್ರೈನ್ ಸಮಸ್ಯೆ ಆಗಿರುವಂಥದ್ದು, ಅಥವಾ ಡ್ರೈನ್ ಕ್ಲೀನಿಂಗ್ ಆಗಿರುವಂಥದ್ದು, ಅಥವಾ ಡಿಸಿಲ್ಟಿಂಗ್ ಆಗಿರುವಂಥದ್ದು, ಯಾವುದೇ ಆಗಲಿ ತಮಗೆ ನಮ್ಮ ಸಿಬ್ಬಂದಿ ಕೆಲಸ ಮಾಡ್ತಿಲ್ಲ ಅಂತ ನಿಮಗೆ ಅನ್ನಿಸಿದ್ರೆ ನನಗೆ ಒಂದು ವಾಟ್ಸಪ್ ಮಾಡಿ, ನಾನು ಸಿಬ್ಬಂದಿ ಇದ್ದರೆ ನಾನು ಕೆಲಸ ಮಾಡಿಸ್ತೀನಿ.
ಸರ್, ಇವಾಗ ಗೌತಮ್ ನಗರದಲ್ಲಿ ನೀವು ಖಾತೆಗಳು ಈ ಸ್ವತ್ತು ಮಾಡಲಿಕ್ಕೆ ನೀವು ಪ್ರಾರಂಭ ಮಾಡಿದ್ದೀರಾ ಅಂಥೇಳಿ ಕೇಳ್ಪಟ್ಟಿದ್ದೀವಿ. ಸೊ ಅದು ನಗರಸಭಾ ಸದಸ್ಯರ ಮೂಲಕವಾಗೇ ಮಾಡಬೇಕಾ, ಅಥವಾ ಆ ಏನು ಸ್ವತ್ತುದಾರ ಇದ್ದಾರೆ ಅವರು ಈ ಸ್ವತ್ತು ಮಾಡಲಿಕ್ಕೆ ನೇರವಾಗಿ ನಿಮ್ಮಲ್ಲಿ ಬರ್ಬೋದಾ? ಬರೋದಾದರೆ ಏನೆಲ್ಲ ದಾಖಲೆಗಳು ತರಬೇಕಾಗುತ್ತೆ ಸರ್?
ಈ ಗೌತಮ್ ನಗರದಲ್ಲಿ ತಾವು ಪ್ರಸ್ತಾಪ ಮಾಡಿರೋ ಹಾಗೆ ಏನು ಹರಾಜು ಹಾಕಿದ್ದಾರೆ ಮುನ್ಸಿಪಾಲಿಟಿ ಕಡೆಯಿಂದ, ಆ ಸ್ವತ್ತುಗಳನ್ನ ಮಾತ್ರ ನಾವು ಮಾಡ್ತಿರೋವಂಥದ್ದು. ಒಂದು ಯಾವುದು ಪ್ರಾಧಿಕಾರದಿಂದ ಏನೊಂದು ಲೇಔಟ್ ಅಪ್ರೂವ್ ಆಗಿತ್ತು ಆ ಸ್ವತ್ತುಗಳು ಮಾತ್ರ ನಾವು ಮಾಡ್ತಾ ಇರೋವಂಥದ್ದು. ಬೇರೆ ಸ್ವತ್ತುಗಳ ಬಗ್ಗೆ ಬೇರೆ ಸ್ವತ್ತುಗಳು ಏನು ಸೂಕ್ತ ದಾಖಲೆಗಳು ಏನು ಕಂಡು ಬಂದಿಲ್ಲ ನಮಗೆ. ನಾನು ಹೇಳೋ ಅಂಥದ್ದು ಏನು, ಈ ಆಸ್ತಿದಾರ ಇರ್ತಾರಲ್ಲ, ಆ ಆಸ್ತಿದಾರರು ನೇರವಾಗಿ ಬಂದು ಕಚೇರಿಗೆ ಅವರೇ ದಾಖಲೆಗಳು ಸಲ್ಲಿಸಿ ಅವ್ರ ಕೆಲಸ ಮಾಡಿಸ್ಕೋಬೋದು. ಕೆಲವೊಂದು ಟೈಮಲ್ಲಿ ದಾಖಲೆದಾರರಿಗೆ ಓಡಾಡೋಕ್ಕೆ ಅವ್ರಿಗೆ ಸಮಸ್ಯೆ ಆಗಿದ್ದಾಗ ಯಾರ ಮುಖಾಂತರನೂ ಕೊಟ್ಟಿರ್ತಾರೆ. ಒಬ್ರಿಗೆ ಏನು ಪರಿಮಿತಿ ಯಾವುದೂ ಇಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಾಖಲೆದಾರರಿಗೆ, ದಯವಿಟ್ಟು ನೀವೇ ಬಂದು ನಿಮ್ಮ ಸ್ವತ್ತಿಗೆ ಏನು ಸಂಬಂಧಪಟ್ಟಿರೋವಂಥ ಟ್ಯಾಕ್ಸ್ ಆಗಿರ್ಬೋದು, ಇ ಖಾತಾ ಆಗಿರ್ಬೋವಂಥದ್ದು, ಅಥವಾ ಮ್ಯುಟೇಷನ್ ಆಗಿರ್ಬೋದು, ನೀವೇ ನೇರವಾಗಿ ನೀವೇ ಬಂದು ನೀವೇ ಮಾಡಿಸ್ಕೊಳ್ಳಿ ಅಂತ ನಾವು ಹೇಳುವಂಥದ್ದು.
ಸರ್, ಇವಾಗ ಯಾರ್ಡಲ್ಲಿ ಗಾಡಿಗಳೆಲ್ಲ ಸುಮ್ಮನೆ ನಿಲ್ಲಿಸಿದ್ದಾರೆ, ಅದು ಪಬ್ಲಿಕ್ ಅವರು ಟ್ಯಾಕ್ಸ್ ಹಣ ವೇಸ್ಟ್ ಆಗುತ್ತೆ ಅಂತ ನಿನ್ನೆ ಒಬ್ಬರು ಯಾರೋ ಒಬ್ಬರು ಆರೋಪ ಮಾಡಿದ್ರು. ಅದು ಸುಳ್ಳು ಅಂತ ಹೇಳ್ತೀರಾ ನೀವು?
ನಾನು ಅದ್ರ ಬಗ್ಗೆ ಆ ಥರ ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ಸುಳ್ಳಂತ ನಾನೇನು ಡಿಸ್ಪ್ಯೂಟ್ ಮಾಡಲ್ಲ. ನಿನ್ನೆ ವೆಡ್ನೆಸ್ಡೇ ಇದ್ದಿತ್ತು, ವೆಡ್ನೆಸ್ಡೇ ಹಾಫ್ ಡೇ ಇಲ್ಲಿ 11 ಗಂಟೆಗೆ ಕೆಲಸ ಕ್ಲೋಸ್ ಆಗುತ್ತೆ ನಮ್ಮ ಪೌರ ಕಾರ್ಮಿಕರಿಗೆ, ತಮಗೂ ಗೊತ್ತಿರೋವಂಥದ್ದು. ನಾನು ನಾರ್ಮಲಿ ವೆಹಿಕಲಲ್ಲಿ 2:33ಗೆ ಹೋಗುವಂಥದ್ದು. ನಾನು ಪೌರ ಕಾರ್ಮಿಕರ ಕೆಲಸ ಬೆಳಿಗ್ಗೆ 6ರಿಂದ 2:30ವರೆಗೂ ಇರುತ್ತಷ್ಟೆ. ನಾವು ವೆಹಿಕಲ್ಸ್ ನಿಲ್ಲಿಸಿರೋವಂಥದ್ದು ಯೂಸೇಜಲ್ಲಿರೋವಂಥ ವೆಹಿಕಲ್ಸು. ಇವಾಗ ಕೆಲವೊಂದು ರೆಲೆವೆಂಟ್ ಪಾಯಿಂಟ್ಸ್ನ ಪಾಯಿಂಟ್ ಔಟ್ ಮಾಡಿದ್ದಾರೆ. ಆ ರೆಲೆವೆಂಟ್ ಪಾಯಿಂಟ್ಸ್ ಪ್ರಕಾರ ನಾವು ಇದು ಮಾಡ್ತೀವಿ. ನಾವು ಪ್ರೋಗ್ರೆಸಿವ್ ಮೈಂಡ್ಸೆಟ್ಟಲ್ಲಿ ನಾವು ಕೆಲಸ ಮಾಡುವಂಥದ್ದು, ನಾವು ಯಾವುದನ್ನು ಡಿಸ್ಪ್ಯೂಟ್ ಮಾಡುವಂಥದ್ದು ಆ ಥರ ಮಾಡುವಂಥದ್ದಿಲ್ಲ. ಪ್ರೋಗ್ರೆಸಿವ್ ಫ್ಯಾಕ್ಟ್ಸ್, because ನಾವು ಇಲ್ಲಿ ನಾವು ಸಿಟಿಸನ್ಗೆ ರೆಸ್ಪಾನ್ಸಿಬಲ್ ಆಗಿರ್ತೀವಿ.
ಸರ್, ಅಲ್ಲಿ ಒಂದು ಯೂರಿಯಾ ಘಟಕ ಒಂದಿದೆ, ಅದು ಕಾರ್ಯಾಚರಣೆಯಲ್ಲಿ ಇದೆಯಾ ಸರ್? ಅದು
ಖಂಡಿತವಾಗ್ಲೂ ಇದೆ. ತಾವು ಬೇಕಾದರೆ ಗೊಬ್ಬರನ ತೊಗೊಂಡು ಹೋಗ್ಬೋದು. ತಮ್ಮ ಮುಖಾಂತರ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಆಲ್ರೆಡಿ ನಾವು ಏನು ಕಸದಿಂದ ನಾವು ರಸ ಅಂತ ಏನೋ ಕಾನ್ಸೆಪ್ಟ್ ಯೂರಿಯಾ ಇದೆ, ನಮ್ಮಲ್ಲಿ ಸ್ಟಾಕ್ ಇದೆ, ಅದನ್ನು ನಾನು ನಮ್ಮ ಮನೆಗೆ ಬಳಕೆ ಮಾಡ್ಕೋತಾ ಇದ್ದೀನಿ. ನೀವು ಪತ್ರಕರ್ತರು ಬಳಕೆ ಮಾಡ್ಕೋಬೋದು. ಸಾರ್ವಜನಿಕರು ಏನು ಕೆಜಿಗೆ 1 ರೂಪಾಯಿಗೆ ಏನು ಯೂರಿಯಾ ತಗೊಂಡು ಅದನ್ನು ನಾವು ಟೆಸ್ಟ್ ಕೂಡ ಮಾಡಿಸಿದ್ದೀವಿ, ಅದು ಯೋಗ್ಯವಾಗಿದೆ, ಅದನ್ನು ಬಳಕೆ ಮಾಡ್ಕೋಬೋದು. ಈಗ ಏನು ಈಗ ನೀವು ನಮಗೊಂದು ರಿಕ್ವೆಸ್ಟ್ ಕೊಟ್ಟರೆ ನಾವೇನು ಕಸದ ವೆಹಿಕಲ್ಸಲ್ಲಿ ನಾವು ಬೆಳಿಗ್ಗೆ ಬೆಳಿಗ್ಗೆ ಬರ್ತೀವಿ, ಅದೇ ನಿಟ್ಟಿನಲ್ಲಿ ನಾವು ನಿಮ್ಮ ಹತ್ರ ನಾವೇ ಅದನ್ನು ಕೊಡ್ತೀವಿ, ಯೂಸ್ ಮಾಡಿ ಅಂತ ನಾನು ಹೇಳೋವಂಥದ್ದು.
ಸರ್, ಈ ಪೆನಾಯಿಲು, ಬ್ಲೀಚಿಂಗ್ ಪೌಡ್ರು ಅದೆಲ್ಲ ಯಾರು ಸಪ್ಲೈ ಮಾಡ್ತಾರೆ? ಅದು ತಿಂಗಳು ತಿಂಗಳು ಆಗುತ್ತಾ, ಇಯರ್ಲಿ ಒನ್ಸ್ ಆಗುತ್ತಾ? ಅದರಲ್ಲಿ ಏನೋ 2.5 ಕೋಟಿ ಲಕ್ಷ ರೂಪಾಯಿ ಇದಾಗಿದೆ ಅಂತ ಒಬ್ರು ಯಾರೋ ಒಬ್ಬರು ಹೇಳಿದ್ದಾರೆ. ಅದ್ರ ಬಗ್ಗೆ ನೀವು.
ಇಲ್ಲ, ನಾನು ಅವ್ರದನ್ನು ಕೇಳಿಕೊಂಡೆ. ಅವರು ನಾನು ಹೇಳೋ ಅಂಥದ್ದು ಯಾವುದೇ ವಿಚಾರ ಮಾಧ್ಯಮದ ಹತ್ರ ಮಾತಾಡೋಕ್ಕಿಂತ ಮುಂಚೆ ಇಲ್ಲಿ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ತೊಗೊಂಡು ಮಾತಾಡಬೇಕು, ಅಥವಾ ಮಾಹಿತಿ ಕಲೆ ಹಾಕಿ ತೊಗೊಂಡು ಮಾತಾಡಬೇಕು. ನಾನು ಹೇಳೋ ಅಂಥದ್ದು ಬೇರೆಯವರ ಒಬ್ಬರ ಮೇಲೆ ಒಬ್ಬರು ಸಿಟ್ಟು ಬೇರೆ ಥರ ಪ್ರದರ್ಶನ ಮಾಡಿ ಅದನ್ನು ಆಫೀಸ್ನ ತರುವಂಥದ್ದು ಒಳ್ಳೆಯ ಪ್ರವೃತ್ತಿ ಅಲ್ಲ. ತಾವು ಮಾತಾಡಿ. ನಾನು ಹೇಳೋ ಅಂಥದ್ದು ಏನಂದರೆ, ನೀವು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮೇಲೆ ಮಾತಾಡಿ. ನಾವು ಮಾಹಿತಿ, ನೀವು ಮಾಹಿತಿ ಹಕ್ಕಲ್ಲಿ ಹಾಕ್ಕೊಳ್ಳಿ ಅಥವಾ ನಮ್ಮನ್ನೇ ಕೇಳಿ, ನಾವೇ ಇದನ್ನು ಕೊಡ್ತೀವಿ. ನಾವು ಕೊಟ್ಟಾದಮೇಲೆ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಇಟ್ಕೊಂಡು ಮಾತಾಡಿ ಅಂತ ನಾನು ವಿನಂತಿಸ್ತೀನಿ.